ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಫಿನಾಲೆ ಮುಗ್ದು ಹೋಗಿದೆ. ವಿನ್ನರ್ ಗಿಲ್ಲಿ, ರನ್ನರ್ ರಕ್ಷಿತಾ ಅಂತ ಅನೌನ್ಸ್ ಆಗಿದೆ. ಇದು ಯಾವಾಗ ಬಿಗ್ ಬಾಸ್ ಶುರು ಆಯಿತೋ ಆಗಲೇ ಎಲ್ಲರಿಗೂ ಗೊತ್ತಿರೋ ವಿಷಯ, ಗಿಲ್ಲಿನೇ ವಿನ್ ಆಗೋದು, ರಕ್ಷಿತಾನೇ ರನ್ನರ್ ಆಗೋದು ಅಂತ ಎಲ್ಲರೂ ಪ್ರಿಡಿಕ್ಟ್ ಮಾಡಿದರು. ಇವರಿಬ್ಬರೇ ಆದ್ರೇ ಒಳ್ಳೇದು ಅಂತಲೂ ಎಲ್ಲರೂ ಇಷ್ಟಪಡ್ತಿದ್ರು. ಯಾಕಂದರೆ ಇವರಿಬ್ಬರಿಂದನೇ ಈ ಸೀಸನ್ ಸಿಕ್ಕಾಪಟ್ಟೆ ವೈರಲ್ ಆಯಿತು, ವೀಕ್ಷಕರಿಗೆ ಖುಷಿ ಕೊಡ್ತು, ಸ್ವಲ್ಪ ಫನ್ ಆಗಿತ್ತು, ನಕ್ಕಿದ್ದಾರೆ, ಇವರಿಬ್ಬರನ್ನ ನೋಡಿ ತುಂಬ ನಕ್ಕಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಈ ಸೀಸನಲ್ಲಿ ಸುದೀಪ್ ಅವರು ಫಸ್ಟಿಗೆ ಹೇಳಿದರು ಎಕ್ಸ್ಪೆಕ್ಟ್ the unexpected ಅಂತ. ನಾವು ಏನೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನೋಡಿದ್ವೋ ಅದು ಯಾವುದು ಇರಲಿಲ್ಲ ಅಂತ ಅನ್ನಿಸ್ತು ಈ ಸೀಸನ್ ಫಿನಾಲೆ ನೋಡಿದಾಗ. ಯಾಕಪ್ಪ ಅಂದರೆ ಪ್ರತಿ ಸೀಸನಲ್ಲಿ ಶನಿವಾರ ಭಾನುವಾರ 2 ದಿನ ಇರ್ತಾಯಿತ್ತು ಫಿನಾಲೆ. ಬಟ್ ಈ ಸೀಸನಲ್ಲಿ ಭಾನುವಾರ ಒಂದೇ ದಿನ ಫಿನಾಲೆ ನಡೀತು. ಒಂದೇ ದಿನದಲ್ಲಿ 6 ಜನ ಹೊರಗಡೆ ಬಂದರು. ಹಾಗೆ ಪ್ರತಿ ಸೀಸನಲ್ಲಿ ವಿನ್ನರ್ ಅನೌನ್ಸ್ ಆದಮೇಲೆ ಹಳೆ ಕಂಟೆಸ್ಟೆಂಟ್ಗಳೆಲ್ಲ ಬಂದು ವಿನ್ನರ್ಗೆ ವಿಶ್ ಮಾಡ್ತಾಯಿದ್ರು, ಸ್ಟೇಜ್ ಮೇಲೆ ಬಂದು ವಿಶ್ ಮಾಡ್ತಾಯಿದ್ರು. ತಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಆಗಿರಲಿ, ತಮ್ಮ ಫ್ರೆಂಡ್ ಆಗಿರಲಿ, ಎನಿಮಿ ಆಗಿರಲಿ, ಯಾರೇ ಆಗಿದ್ರೂ ತಮ್ಮ ವಿಶಸ್ನ ಹೇಳ್ಕೊತಾ ಇದ್ರು ಸ್ಟೇಜ್ ಮೇಲೆ ಬಂದು. ಆದರೆ ಈ ಸಲ ಅದಾಗಿಲ್ಲ, ಸ್ಟೇಜ್ ಮೇಲೆ ಯಾರೂ ಬರಲಿಲ್ಲ. ಗಿಲ್ಲಿ ರಕ್ಷಿತಾ ವಿನ್ ಆಗಿದ್ದಕ್ಕೆ ಯಾರಿಗೂ ಕೂಡ ಅಷ್ಟೊಂದು ಇಷ್ಟ ಆದಂಗೆ ಇಲ್ಲ, ಯಾರೂ ಅಷ್ಟೊಂದು ಸೆಲೆಬ್ರೇಟ್ ಮಾಡಲೇ ಇಲ್ಲ. ಪ್ರತಿ ಸೀಸನಲ್ಲಿ ವಿನ್ನರ್ನ ಪರವಾಗಿ ಒಂದು 3-4 ಜನ ಇರ್ತಾಯಿದ್ರು. ತುಂಬ ಜನ ಇಲ್ಲದೆ ಇದ್ರು ಒಂದು 3-4 ಜನ ಆದ್ರೂ ಅವ್ರ ಪರವಾಗಿ ಇರ್ತಾಯಿದ್ರು, ತುಂಬ ಖುಷಿ ಪಡ್ತಾಯಿದ್ರು. ಬಟ್ ಈ ಸೀಸನಲ್ಲಿ ಅದು ಆಗಲಿಲ್ಲ. ಹಾಗೆ ಈ ಸೀಸನಲ್ಲಿ ಸುಮಾರು ಸ್ಪರ್ಧಿಗಳು ಬಂದಿರಲಿಲ್ಲ. ಸೀಸನ್ 12 ಕಂಟೆಸ್ಟೆಂಟ್ಗಳಾಗಿದ್ದ ಮಂಜು ಭಾಷಿಣಿ ಅವರು, ಹಾಗೆ ಅಶ್ವಿನಿ ಅವರು, ಅಂದರೆ ಅಶ್ವಿನಿ ಗೌಡ ಅವರಲ್ಲ, ಇನ್ನೊಬ್ಬರು ಅಶ್ವಿನಿ ಅವರು ಇದ್ದರು. ಅಭಿಷೇಕ್ ಅವರ ಜಂಟಿಯಾಗಿ ಬಂದಿದ್ದ ಅಶ್ವಿನಿ ಅವರು, ಹಾಗೆ ಜಾನ್ವಿ ಅವರು, ಆ್ಯಂಕರ್ ಜಾನ್ವಿ ಅವರು, ಹಾಗೆ ಚಂದ್ರಪ್ರಭಾ ಅವರು, ಇವರು 4 ಜನನೂ ಆಬ್ಸೆಂಟ್ ಆಗಿದ್ದರು. ಕಾರಣ ಏನು ಗೊತ್ತಿಲ್ಲ, ಬಟ್ 4 ಜನ ಆಬ್ಸೆಂಟ್ ಆಗಿದ್ರು. ಹಾಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಬಂದಿದ್ದ ಚೈತ್ರಾ ಕುಂದಾಪುರ ಅವರು ಕೂಡ ಆಬ್ಸೆಂಟ್ ಆಗಿದ್ರು. ಇದೇ ಫಸ್ಟ್ ಟೈಮ್ 5-6 ಜನ ಆಬ್ಸೆಂಟ್ ಆಗಿರೋದು ಫಿನಾಲೆಗೆ. ಫಿನಾಲೆಗೆ ಹೋಗೋಕ್ಕೆ ಎಲ್ಲರೂ ಕಾಯ್ತಾ ಇರ್ತಾರೆ, ಯಾಕಂದರೆ ಅಂಥ ದೊಡ್ಡ ಶೋ ಫಿನಾಲೆ ನಾವು ಕಾಣಿಸ್ಕೋಬೇಕು ಅನ್ನೋದು ಎಲ್ಲರಲ್ಲೂ ಇರುತ್ತೆ. ಬಟ್ ಇವ್ರು 5 ಜನ ಯಾಕೆ ಆಬ್ಸೆಂಟ್ ಆದರೂ ಗೊತ್ತಿಲ್ಲ. ಹಾಗೆ ಪ್ರೀ ಫಿನಾಲೆಯಲ್ಲಿ, ಶನಿವಾರ ಆದಂಥ ಪ್ರೀ ಫಿನಾಲೆಯಲ್ಲಿ ಹೈಯೆಸ್ಟ್ ವೋಟ್ ಫಸ್ಟ್ ಪ್ಲೇಸ್ ಅವರಿಗೆ ಎಷ್ಟು ಬಂದಿದೆ ಅಂತ ಅನೌನ್ಸ್ ಮಾಡಿದರು. 37 ಕೋಟಿ ಬಂದಿದೆ ಅಂತ ಹೇಳಿ ಅನೌನ್ಸ್ ಮಾಡಿದರು. ಬಟ್ ಫಿನಾಲೆಯಲ್ಲಿ ಫಸ್ಟ್ ಪ್ಲೇಸ್ ಅವ್ರಿಗೆ ಎಷ್ಟು, ಸೆಕೆಂಡ್ ಪ್ಲೇಸ್ ಅವ್ರಿಗೆ ಎಷ್ಟು, ಎಷ್ಟು ವೋಟ್ಸ್ ಬಂದಿದೆ ಅನ್ನೋದನ್ನ ಹೇಳಲೇ ಇಲ್ಲ. ಕೊನೆ ಪ್ಲೇಸಲ್ಲಿದ್ದ ಧನುಷ್ ಅವ್ರಿಗೆ ಮಾತ್ರ 1 ಕೋಟಿ ಚಿಲ್ಲರೆ ವೋಟ್ಸ್ ಬಂದಿದೆ ಅಂತ ಹೇಳಿದ್ರು, ಬಿಟ್ಟರೆ ಬೇರೆ ಯಾರಿಗೂ ಎಷ್ಟು ಬಂದಿದೆ ಅಂತ ಹೇಳಿ ಅನೌನ್ಸ್ ಮಾಡಲೇ ಇಲ್ಲ. ಇದನ್ನು ಮಾಡ್ತಾರೆ ಅಂತ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿದ್ರು. ಅಟ್ಲೀಸ್ಟ್ ಫಸ್ಟ್ ಪ್ಲೇಸ್, ಫಸ್ಟ್ ಹಾಗೆ ಸೆಕೆಂಡ್ ಪ್ಲೇಸ್ಗೆ ಇರುವ ಡಿಫ್ರೆನ್ಸ್ ಏನು ಅಂತ ಹೇಳ್ಬೋದಾಗಿತ್ತು, ಅದನ್ನು ಯಾಕೆ ಹೇಳಿಲ್ವೋ ಗೊತ್ತಿಲ್ಲ. ಸೊ ಈ ರೀತಿಯ ಹಲವು ಕಾರಣಗಳಿಗೆ ಎಕ್ಸ್ಪೆಕ್ಟ್ the unexpected ಅಂತ ಸುದೀಪ್ ಅವ್ರು ಹೇಳಿರೋದಕ್ಕೂ, ಫಿನಾಲೆಯಲ್ಲಿ ಈ ರೀತಿ ಎಲ್ಲ ಆಗಿರೋದಕ್ಕೂ ವೀಕ್ಷಕರು ಇದನ್ನೆಲ್ಲ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕೆ ಇದನ್ನೆಲ್ಲ ಮಾಡಿಲ್ಲ, ತೋರಿಸಿಲ್ಲ ಅಂತ ಹೇಳಿ ಕೆಲವರಿಗೆ ಅನುಮಾನ ಬೇರೆ ಬರ್ತಾ ಇದೆ, ಯಾಕೆ ಹಿಂಗಾಗ್ತಾ ಇದೆ ಅಂತ ಹೇಳಿ. ಸೊ ನಿಮ್ಗೇನನ್ಸುತ್ತೆ ಇದ್ರ ಬಗ್ಗೆ ಎಲ್ಲ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.